ಗಾಯ್ಸ್, ಈ ಜಗತ್ತಿನಲ್ಲಿ ಲಕ್ಕಿ ಪೀಪಲ್ ಮತ್ತು ಅನ್ಲಕ್ಕಿ ಪೀಪಲ್ ಅಂತ ಎರಡು ತರಹದ ಜನ ಇರ್ತಾರೆ. ಕೆಲವರು ಅದೃಷ್ಟದಿಂದ ಹುಟ್ಟುತ್ತಾರೆ. ಅದೃಷ್ಟದಿಂದ ಹುಟ್ಟಿದವರು ತಮ್ಮ ಜೀವನದಲ್ಲಿ ಏನೇ ಕೆಲಸ ಮಾಡಿದರೂ ಅವರಿಗೆ ಅದೃಷ್ಟ ಕೈ ಹಿಡಿಯುತ್ತದೆ. ಇನ್ನು ಕೆಲವರಿಗೆ ಎಷ್ಟೊಂದು ಕೆಟ್ಟದಾಗಿರುತ್ತೆ ಅಂದರೆ ಅವರು ಎಷ್ಟೇ ಒಳ್ಳೆ ಕೆಲಸ ಮಾಡೋಣ ಅಂದುಕೊಂಡರೂ ಕೂಡ ಅವರಿಗೆ ಕೆಟ್ಟದ್ದೇ ಆಗುತ್ತದೆ. ಸ್ನೇಹಿತರೆ, ಇಂದು ನಾನು ನಿಮಗೆ ಈ ವಿಡಿಯೋದಲ್ಲಿ ಕೆಲ ಅನ್ಲಕ್ಕಿ ಪರ್ಸನ್ಸ್ ಬಗ್ಗೆ ಹೇಳ್ತೀನಿ. ಅದನ್ನು ನೋಡಿದ ಮೇಲೆ ನೀವು ಇಂತಹ ಕೆಟ್ಟ ಅದೃಷ್ಟ ಯಾರಿಗೂ ಇರಬಾರದು ಅಂತ ಅಂದುಕೊಳ್ಳುತ್ತೀರಿ. Let's start our today episode. Number one, Lego blocks. ಸ್ನೇಹಿತರೆ, ನಿಮ್ಮಲ್ಲಿ ಬಹಳಷ್ಟು ಜನ ಚಿಕ್ಕಂದಿನಲ್ಲಿ ಈ ಲೆಗೋ ಬ್ಲಾಕ್ಸ್ಗಳ ಜೊತೆ ಆಡಿರ್ತೀರಿ. ಈ ಲೆಗೋ ಬ್ಲಾಕ್ಸ್ಗಳಿಂದ ನೀವು ಕೂಡ ಕ್ರಿಯೇಟಿವ್ ಮನಸ್ಸಿನಿಂದ ಒಳ್ಳೊಳ್ಳೆ ವೆರೈಟಿ ವಸ್ತುಗಳನ್ನು ತಯಾರಿಸಬಹುದು. ಈ ಲೆಗೋ ಬ್ಲಾಕ್ಸ್ಗಳು ಚಿಕ್ಕ ಮಕ್ಕಳ ಕ್ರಿಯೇಟಿವ್ ಮನಸ್ಸನ್ನು ಕೂಡ ಹೆಚ್ಚಿಸುತ್ತವೆ. ಹಾಗೆಯೇ ಒಬ್ಬ ಕಲಾವಿದ ಕೆಲವು ಸಾವಿರ ಬ್ಲಾಕ್ಸ್ಗಳನ್ನು ಉಪಯೋಗಿಸಿ ಒಂದು ಸುಂದರವಾದ ಬೈಕ್ ತಯಾರಿಸಿದ್ದಾನೆ. ಈ ಅದ್ಭುತ ಸೃಷ್ಟಿಯನ್ನು ಟಿವಿ ಶೋನಲ್ಲಿ ಕೂಡ ತೋರಿಸಿದ್ದಾರೆ. ಈ ಅದ್ಭುತವಾದ ಬೈಕ್ ತಯಾರಿಸಿದ ಕಲಾವಿದನ ಸಮಯ ಎಷ್ಟು ಕೆಟ್ಟದಾಗಿತ್ತೆಂದರೆ, ಅಲ್ಲಿರುವ ಹೋಸ್ಟ್ ಬೈಕ್ ಅನ್ನು ಪರೀಕ್ಷಿಸೋಣ ಎಂದು ಬೈಕ್ ಹತ್ತಿರ ಬಂದ. ಆ ಹೋಸ್ಟ್ನ ದೇಹದ ಭಾಗ ತನಗೆ ತಿಳಿಯದೆಯೇ ಬೈಕ್ಗೆ ತಗುಲಿತು. ಅದರಿಂದ ಈ ಕಲಾವಿದ ಎಷ್ಟೋ ಕಷ್ಟಪಟ್ಟು ಮಾಡಿದ ಲೆಗೋ ಬ್ಲಾಕ್ಸ್ ಬೈಕ್ ಪುಡಿಪುಡಿಯಾಗಿ ನೆಲದ ಮೇಲೆ ಬಿತ್ತು. ಈ ಕಲಾವಿದ ಕೆಲವು ತಿಂಗಳುಗಳಿಂದ ಮಾಡಿದ ಕಷ್ಟವೆಲ್ಲ ವ್ಯರ್ಥವಾಯಿತು. ಈ ಘಟನೆ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಯಿತು. ಅವರ ಪ್ರತಿಕ್ರಿಯೆ ನೋಡಿ ಎಲ್ಲರೂ ಶಾಕ್ ಆಗಿ ಹೋದರು. ಪಾಪ. ನಂಬರ್ ಟು. ಸ್ನೇಹಿತರೆ, ಚಿಕ್ಕಂದಿನಲ್ಲಿ ನಾವೆಲ್ಲರೂ ತೊಟ್ಟಿಲು ತೂಗಾಡುತ್ತಾ ಇರುತ್ತೇವೆ. ಸಾಮಾನ್ಯವಾಗಿ ತೊಟ್ಟಿಲುಗಳು ಮಕ್ಕಳಿಗಾಗಿಯೇ ಇರುತ್ತವೆ. ಮಕ್ಕಳಿಗೆ ಆರಾಮದಾಯಕವಾಗಿರಲು ಅವರ ಗಾತ್ರಕ್ಕೆ ಅನುಗುಣವಾಗಿ ತೊಟ್ಟಿಲುಗಳನ್ನು ತಯಾರಿಸುತ್ತಾರೆ. ಕೆಲವೊಮ್ಮೆ ದೊಡ್ಡವರು ಕೂಡ ಚಿಕ್ಕ ಮಕ್ಕಳ ಹಾಗೆ ವರ್ತಿಸುತ್ತಾರೆ. ಸ್ನೇಹಿತರೆ, ನೋಡಿ, ಇಲ್ಲಿ ಇವನನ್ನು ನೋಡುತ್ತಿದ್ದರೆ ತೊಟ್ಟಿಲು ತೂಗಾಡಬೇಕೆಂಬ ಆಸೆ ಚೆನ್ನಾಗಿ ಇದ್ದ ಹಾಗೆ ಕಾಣುತ್ತದೆ. ಚಿಕ್ಕ ಮಕ್ಕಳು ತೂಗಾಡುವ ತೊಟ್ಟಿಲಲ್ಲಿ ಕೂತಿದ್ದಾನೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಎಂಜಾಯ್ ಮಾಡಿದ. ಆದರೆ ತೂಗಾಡುವುದು ಮುಗಿದ ಮೇಲೆ ಏಳೋಣ ಎಂದು ನೋಡುವಷ್ಟರಲ್ಲಿ ಅವನ ಎರಡು ಕಾಲುಗಳು ತೊಟ್ಟಿಲಲ್ಲಿ ಸಿಕ್ಕಿಹಾಕಿಕೊಂಡವು. ಎಷ್ಟೇ ಏಳಲು ಪ್ರಯತ್ನಪಟ್ಟರೂ ಅವನು ಏಳಲು ಆಗಲಿಲ್ಲ. ಆಮೇಲೆ ಅವನ ಸ್ನೇಹಿತರೆಲ್ಲ ಸಹಾಯ ಮಾಡಿ ಹೊರಗೆ ತೆಗೆದರು. ನಂಬರ್ ತ್ರೀ. ಸ್ನೇಹಿತರೆ, ಈಗ ಜುವೆಲ್ಲರಿ ಬಗ್ಗೆ ಮಾತನಾಡೋಣ. ಸಾಮಾನ್ಯವಾಗಿ ಜುವೆಲ್ಲರಿ ಶಾಪ್ಗಳಿಗೆ ಲೇಡೀಸ್ ಹೋಗ್ತಾ ಇರ್ತಾರೆ. ಲೇಡೀಸ್ ಹೆಚ್ಚಾಗಿ ಚೈನ್ಸ್ ಮತ್ತು ರಿಂಗ್ಸ್ನಂತಹವುಗಳನ್ನು ಹಾಕಿಕೊಳ್ಳಲು ಇಷ್ಟಪಡ್ತಾರೆ. ಕೆಲವೊಬ್ಬರು ಜೆಂಟ್ಸ್ ಕೂಡ ರಿಂಗ್ಸ್ ಹಾಕಿಕೊಳ್ಳುವುದಕ್ಕೆ ಇಷ್ಟಪಡ್ತಾರೆ. ಕೆಲವೊಮ್ಮೆ ಕೆಲವರಿಗೆ ಏನಾಗುತ್ತದೆ ಎಂದರೆ ಬೆರಳಿಗೆ ರಿಂಗ್ ಹಾಕಿಕೊಂಡು ಕೆಲವು ವರ್ಷಗಳಿಂದ ತೆಗೆಯದೆ ಹಾಗೆಯೇ ಇದ್ದು ಬಿಡ್ತಾರೆ. ಅದರಿಂದ ಆ ಬೆರಳಿಗೆ ಹಾಕಿದ ರಿಂಗ್ ಎಷ್ಟೇ ಪ್ರಯತ್ನ ಪಟ್ಟರೂ ಬರುವುದಿಲ್ಲ.
ಆಗ ಆ ಬೆರಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ನಿಂತು ಹೋಗುತ್ತದೆ. ಅದರಿಂದ ರಿಂಗ್ ಚಿಕ್ಕದಾಗಿ ಬೆರಳು ದೊಡ್ಡದಾಗಿ ಕಾಣಿಸುತ್ತದೆ. ಅಂತಹ ಸಮಯದಲ್ಲಿ ರಿಂಗ್ ತೆಗೆದರೂ ಬರುವುದಿಲ್ಲ. ಆದ್ದರಿಂದ ಆ ರಿಂಗ್ ಅನ್ನು ಕಟ್ ಮಾಡ್ತಾರೆ. ಇಂತಹ ಪ್ರಾಬ್ಲಮ್ಸ್ ಓನ್ಲಿ ಲೇಡೀಸ್ಗೆ ಮಾತ್ರ ಅಲ್ಲ, ಜೆಂಟ್ಸ್ಗಳಲ್ಲೂ ಕೂಡ ಇಂತಹ ಪ್ರಾಬ್ಲಮ್ಸ್ ಫೇಸ್ ಮಾಡಬೇಕಾಗುತ್ತದೆ. ವಾಮ್ಮೋ, ಇಂತಹ ಸಿಚುವೇಶನ್ ನಿಜವಾಗಲೂ ತುಂಬಾ ಘೋರವಾಗಿ ಇರುತ್ತದೆ. ನಂಬರ್ ಫೋರ್. ಸ್ನೇಹಿತರೆ, ಈಗ ಹೇಳಲು ಹೊರಟಿರುವುದು ಒಬ್ಬ ಅನ್ಲಕ್ಕಿ ಪರ್ಸನ್ ಬಗ್ಗೆ. ಅವನ ಸಿಚುವೇಶನ್ ಎಷ್ಟು ಬ್ಯಾಡ್ ಆಗಿತ್ತೆಂದರೆ ಅವನ ಪ್ರಾಣಗಳು ಕೂಡ ಹೋಗುವ ಪರಿಸ್ಥಿತಿ ಇತ್ತು. ಅದೇನಂದ್ರೆ, ನೀವು ಪ್ಯಾರಾಗ್ಲೈಡಿಂಗ್ ಬಗ್ಗೆ ಕೇಳಿರ್ತೀರಿ. ಎಲ್ಲರಿಗೂ ಪ್ಯಾರಾಗ್ಲೈಡಿಂಗ್ ಮಾಡೋದು ಒಂದು ಅಡ್ವೆಂಚರ್. ಜನರಿಗೆ ಪ್ಯಾರಾಗ್ಲೈಡಿಂಗ್ ಮೇಲೆ ದಿನೇ ದಿನೇ ಇಂಟರೆಸ್ಟ್ ಜಾಸ್ತಿ ಆಗಿ ಹೋಗ್ತಾ ಇದೆ. ಆದರೆ ಕೆಲವರು ಪ್ಯಾರಾಗ್ಲೈಡಿಂಗ್ ಮಾಡೋದು ಡೇಂಜರ್ ಅನ್ನೋ ವಿಷಯ ಮರೆತು ಬಿಡ್ತಾ ಇದ್ದಾರೆ. ಪ್ಯಾರಾಚೂಟ್ ಲ್ಯಾಂಡ್ ಮಾಡುವ ಟೈಮ್ನಲ್ಲಿ ಅದು ಎಲ್ಲಿಗಾದ್ರೂ ಸಿಕ್ಕಿಹಾಕಿಕೊಳ್ಳಬಹುದು. ಇಲ್ಲಿ ಒಬ್ಬನಿಗೆ ಹಾಗೆ ಆಗಿದೆ. ಇವನು ಪ್ಯಾರಾಗ್ಲೈಡಿಂಗ್ ಮಾಡುತ್ತಾ ಲ್ಯಾಂಡ್ ಆಗುವ ಟೈಮ್ನಲ್ಲಿ ಕರೆಂಟ್ ತಂತಿಗಳ ಮಧ್ಯೆನೇ ಸಿಕ್ಕಿಹಾಕಿಕೊಂಡ. ಆದರೆ ಅದೇ ಟೈಮ್ನಲ್ಲಿ ಆ ಏರಿಯಾದಲ್ಲಿ ಕರೆಂಟ್ ಶಟ್ ಡೌನ್ ಮಾಡಿದ್ರಂತೆ. ಅದರಿಂದ ಅವನ ಪ್ರಾಣಕ್ಕೆ ಯಾವುದೇ ಹಾನಿ ಆಗಲಿಲ್ಲ. ಅದು ನೋಡಿದ ಅಲ್ಲಿನ ಜನರೆಲ್ಲ ಕೂಡಲೇ ಲೋಕಲ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಅವನನ್ನು ಕೆಳಕ್ಕೆ ಇಳಿಸಿದರು. ಇದು ನೋಡಿದ ನಂತರ ಅವನ ಬ್ಯಾಡ್ ಲಕ್ ಹೇಗಿತ್ತು ಅಂತ ನೀವೇ ಹೇಳಿ. ಬ್ಯಾಡ್ ಲಕ್ ಅನ್ನ ಕೂಡ ಇವನಿಗೆ ಲಕ್ಕೇ ಜಾಸ್ತಿ ಇದೆ ಅಂತ ಹೇಳಿಕೊಳ್ಳಬಹುದು. ಯಾಕೆಂದರೆ ಅದೇ ಟೈಮ್ನಲ್ಲಿ ಆ ಏರಿಯಾದಲ್ಲಿ ಪವರ್ ಇದ್ದಿದ್ರೆ ಅವನ ಪರಿಸ್ಥಿತಿ ಹೇಗಿರುತ್ತಿತ್ತು. ನಂಬರ್ ಫೈವ್. ಸ್ನೇಹಿತರೆ, ಡಸ್ಟ್ಬಿನ್ನಲ್ಲಿ ಯಾರೂ ಮುಖ ಹಾಕ್ತಾರೆ? ಒಂದು ವೇಳೆ ಹಾಕಿದ್ರೂ ಕೂಡ ಏನಾದ್ರೂ ಪ್ರಾಣಿನೋ ಅಥವಾ ಚಿಕ್ಕ ಮಕ್ಕಳೋ ಏನಾದ್ರೂ ಹಾಕ್ತಾರೆ. ಆದರೆ ಇಲ್ಲಿದ್ದ ಇವನು ತನ್ನ ಮುಖವನ್ನು ಡಸ್ಟ್ಬಿನ್ನಲ್ಲಿ ಹಾಕಿದ. ಆಕ್ಚುಲಿ ಅವನು ಒಂದು ಗಾಲ್ಫ್ ಪ್ಲೇಯರ್. ಅವನ ಬಾಲ್ ಡಸ್ಟ್ಬಿನ್ನಲ್ಲಿ ಬಿದ್ದು ಹೋಯಿತೆಂದು ಡಸ್ಟ್ಬಿನ್ಗೆ ಇಣುಕಿ ನೋಡಿದ. ಆಗ ಅನ್ಕೊಂಡೆ ಅವನ ತಲೆ ಡಸ್ಟ್ಬಿನ್ನಲ್ಲಿ ಸಿಕ್ಕಿ ಹಾಕಿಕೊಂಡಿತು. ಇನ್ನು ಅದನ್ನು ನೋಡಿದ ಅವನ ಫ್ರೆಂಡ್ಸ್ ಅವನ ತಲೆಯನ್ನು ಮೆಲ್ಲಗೆ ಹೊರಗೆ ತೆಗೆದರು. ಇನ್ನು ಆಮೇಲೆ ನೋಡಿದ್ರೆ ಆ ಬಾಲ್ ಆ ಡಸ್ಟ್ಬಿನ್ನಲ್ಲಿ ಇಲ್ಲ, ಆ ಡಸ್ಟ್ಬಿನ್ ಪಕ್ಕದಲ್ಲಿ ಎಲ್ಲೋ ಬಿದ್ದಿತ್ತು. ಪಾಪ, ಅದು ತಿಳಿಯದೆ ಅವನು ಡಸ್ಟ್ಬಿನ್ ಒಳಗೆ ತಲೆ ಹಾಕಿದ. ಇಷ್ಟಕ್ಕಿಂತ ಬ್ಯಾಡ್ ಲಕ್ ಏನಿರುತ್ತದೆ ಹೇಳಿ ನೀವೇ. ನಂಬರ್ ಸಿಕ್ಸ್. ಸ್ನೇಹಿತರೆ, ಪ್ಲೇ ಗ್ರೌಂಡ್ಸ್ ಹೆಚ್ಚಾಗಿ ಮಕ್ಕಳಿಗಾಗಿಯೇ ಕಟ್ಟುತ್ತಾರೆ. ಪ್ಲೇ ಗ್ರೌಂಡ್ಸ್ನಲ್ಲಿ ಇರುವ ಆಟ ಆಡುವ ವಸ್ತುಗಳು ಕೂಡ ಸಾಮಾನ್ಯವಾಗಿ ಮಕ್ಕಳಿಗಾಗಿಯೇ ಇಡುತ್ತಾರೆ. ಈಗ ತಾನೇ ನೋಡಿದೀವಿ, ಮಕ್ಕಳು ಆಟ ಆಡುವ ವಸ್ತುಗಳ ಜೊತೆ ಆಟ ಆಡಿದ್ರೆ ಏನು ಆಗುತ್ತದೆ ಅಂತ. ಈಗಲೂ ಕೂಡ ಅದೇ ಆಗಿದೆ. ಸ್ನೇಹಿತರೆ, ಕೆಲವೊಂದು ದೊಡ್ಡವರು ಮಕ್ಕಳು ಆಟ ಆಡುವ ವಸ್ತುಗಳ ಜೊತೆ ಆಟ ಆಡಬೇಕು ಅಂತ ತುಂಬಾ ಇಷ್ಟಪಡುತ್ತಾರೆ. ಆದರೆ ಅವು ಮಕ್ಕಳ ಸೈಜ್ ನೋಡಿ ತಯಾರಿಸುತ್ತಾರೆ. ಆದರೆ ಒಬ್ಬನು ಮಕ್ಕಳು ಆಟ ಆಡುವ ಒಂದು ರಿಂಗ್ ತರಹದ ವಸ್ತುವಿನ ಜೊತೆ ಆಟ ಆಡೋಣ ಅಂತ ಅಂದುಕೊಂಡ. ಆದರೆ ಆ ರಿಂಗ್ ಸಣ್ಣ ಸೈಜಲ್ಲಿ ಇರೋದ್ರಿಂದ ಅವನು ಆ ರಿಂಗ್ನಲ್ಲಿ ಸಿಕ್ಕಿಹಾಕಿಕೊಂಡ. ಅವನು ದೊಡ್ಡವನು ಆಗಿರೋದ್ರಿಂದ ಅವನ ಬಾಡಿ ಕೂಡ ದೊಡ್ಡದಾಗೇ ಇದೆ. ಅದರಿಂದ ಅದರಲ್ಲಿಂದ ಹೊರಗೆ ಬರಲೇಕಾಗಲಿಲ್ಲ. ಆಮೇಲೆ ಹೇಗೋ ಹಾಗೆ ಮೆಲ್ಲಗೆ ಟ್ರೈ ಮಾಡಿ ಹೊರಗೆ ಬಂದ. ಇದನ್ನು ನೋಡುತ್ತಿದ್ದರೆ ಇನ್ಮುಂದೆ ದೊಡ್ಡವರಿಗೂ ಕೂಡ ಪ್ಲೇ ಗ್ರೌಂಡ್ಸ್ ಕಟ್ಟಬೇಕೇನೋ. Number seven.
ಸ್ನೇಹಿತರೆ, ನಿದ್ರೆ ಪ್ರತಿಯೊಬ್ಬರಿಗೂ ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಿರುವ ವಿಚಾರನೆ. ಒಬ್ಬ ಕಳ್ಳ ಕಳ್ಳತನ ಮಾಡುವ ಟೈಮ್ನಲ್ಲಿ ಮಲಗಿಕೊಂಡ್ರೆ ಅವನಿಗಿಂತ ಅನ್ಲಕ್ಕಿ ಪರ್ಸನ್ ಇನ್ಯಾರೂ ಇರಲ್ಲ. ಇನ್ಸಿಡೆಂಟ್ ಥೈಲ್ಯಾಂಡ್ನಲ್ಲಿ ನಡೆದಿದ್ದು. ಒಬ್ಬ ಕಳ್ಳ ಮನೆಯಲ್ಲಿ ಕಳ್ಳತನ ಮಾಡುವುದಕ್ಕೆ ನೈಟ್ನಲ್ಲಿ ಒಂದು ಮನೆಗೆ ಹೋದ. ಆಗ ಮನೆಯಲ್ಲಿ ಯಾರೂ ಇರಲಿಲ್ಲ. ಮನೆಯಲ್ಲಿ ಇದ್ದ ಕೆಲವು ಬೆಲೆಬಾಳುವ ವಸ್ತುಗಳನ್ನು ಕಳ್ಳತನ ಮಾಡಿ ಒಂದು ಪ್ಲೇಸ್ನಲ್ಲಿ ಇಟ್ಟ. ಮನೆಯಲ್ಲಿ ಯಾರೂ ಇಲ್ಲ ಅಲ್ವಾ ಅಂದುಕೊಂಡು ಎಸಿ ಆನ್ ಮಾಡ್ಕೊಂಡು ಅದೇ ರೂಮ್ನಲ್ಲಿ ಮಲಗಿಕೊಂಡ. ಅದು ಕೂಡ ಐದು ಹತ್ತು ನಿಮಿಷ ಅಲ್ಲ, ಒಟ್ಟು ನಾಲ್ಕು ಗಂಟೆ ಮಲಗಿಕೊಂಡ. ಅವನು ಏನು ಅಂದುಕೊಂಡ ಅಂದ್ರೆ, ಮನೆಯಲ್ಲಿ ಯಾರೂ ಇಲ್ಲ ಅಲ್ವಾ, ಈ ನೈಟ್ ಇಲ್ಲೇ ರೆಸ್ಟ್ ತಗೊಂಡು ನಾಳೆ ಮಾರ್ನಿಂಗ್ ಎದ್ದು ಹೋಗಿಬಿಡೋಣ ಅಂದುಕೊಂಡ. ಇನ್ನು ನಿದ್ರೆ ಎದ್ದು ನೋಡುವಷ್ಟರಲ್ಲಿ ಕಣ್ಣ ಮುಂದೆ ಪೊಲೀಸರು ಇದ್ದಾರೆ. ಆ ದಿನ ಮಾರ್ನಿಂಗ್ಗೆ ಓನರ್ ಮನೆಗೆ ಬಂದಾಗ ಆ ಕಳ್ಳ ಮಲಗಿಕೊಂಡು ಇರುವುದು ನೋಡಿದ. ಇದೆಲ್ಲ ನೋಡಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ. ಇನ್ನು ಪೊಲೀಸರು ಆ ಕಳ್ಳನನ್ನು ಏನು ಮಾಡಿರ್ತಾರೋ ನಿಮಗೆ ಹೇಳುವ ಪನೇ ಇಲ್ಲ. ನಿಜವಾಗಲೂ ಇದು ಎಲಾಂಟಿ ಅನ್ಲಕ್ಕಿ ಮೂಮೆಂಟ್ ಅಂದ್ರೆ ಇಂತಹ ದುರದೃಷ್ಟವಂತನನ್ನು ನಾನು ಯಾವತ್ತೂ ನೋಡಿಲ್ಲ. Number eight. ಸ್ನೇಹಿತರೆ, ಮಕ್ಕಳು ಮರ ಹತ್ತುವುದು, ಅಲ್ಲೇ ಸಿಕ್ಕಿಹಾಕಿಕೊಳ್ಳುವುದು ಇವೆಲ್ಲ ನಾರ್ಮಲ್ ಆಗಿ ನಡೆಯುತ್ತಾ ಇರುತ್ತವೆ. ಆದರೆ ಸ್ನೇಹಿತರೆ, ನೀವು ಯಾವಾಗಾದ್ರೂ ಇಂತಹ ಇನ್ಸಿಡೆಂಟ್ಸ್ ಬಗ್ಗೆ ಕೇಳಿದ್ದೀರಾ? ಈ ಹುಡುಗನಿಗೆ ಮರ ಹತ್ತುವುದೆಂದರೆ ತುಂಬಾ ಇಷ್ಟ. ಈ ಹುಡುಗ ಹದಿನೈದು ಮೀಟರ್ ಎತ್ತರ ಇರುವ ಒಂದು ಮರವನ್ನು ಹತ್ತಿದ. ಈ ಹುಡುಗ ಮರ ಹತ್ತಿ ಕೂತಿದ್ದಾನೆ, ಆದರೆ ಇಳಿಯುವುದು ಗೊತ್ತಾಗುತ್ತಿಲ್ಲ. ಆ ಹುಡುಗ ತುಂಬಾ ಹೊತ್ತು ಹಾಗೇನೆ ಅಲ್ಲೇ ಭಯಪಡುತ್ತಾ ಇದ್ದಾನೆ. ಆಮೇಲೆ ರೆಸ್ಕ್ಯೂ ಟೀಮ್ ಅವರ ಸಹಾಯದಿಂದ ಆ ಹುಡುಗನನ್ನು ಕ್ರೇನ್ ಸಪೋರ್ಟ್ನಿಂದ ಇಳಿಸಿದರು. ರೆಸ್ಕ್ಯೂ ಟೀಮ್ ಅವರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಹದಿನೈದು ವರ್ಷದಿಂದ ಈ ಜಾಬ್ ಮಾಡ್ತಾ ಇದ್ದೀನಿ, ಆದರೆ ಇಂತಹ ಇನ್ಸಿಡೆಂಟ್ ಇವತ್ತಿನವರೆಗೂ ಯಾವತ್ತೂ ನೋಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಇನ್ಸಿಡೆಂಟ್ ಕ್ಯಾಲಿಫೋರ್ನಿಯಾದಲ್ಲಿ ನಡೆದಿದ್ದು. Number nine. ಸ್ನೇಹಿತರೆ, ದುಡ್ಡು ವಿತ್ಡ್ರಾ ಮಾಡಿಕೊಳ್ಳುವುದಕ್ಕೆ ನಾವು ಎಟಿಎಂಗಳನ್ನು ಯೂಸ್ ಮಾಡ್ತೀವಿ. ಆದರೆ ದುಡ್ಡಿಗೋಸ್ಕರ ಎಟಿಎಂ ಮಿಷನ್ ಒಳಗಡೆ ಹೋಗಿ ದುಡ್ಡು ತರುವ ವ್ಯಕ್ತಿಯನ್ನು ನೋಡಿದ್ದೀರಾ? ಈ ಇನ್ಸಿಡೆಂಟ್ ನಮ್ಮ ಇಂಡಿಯಾದಲ್ಲಿ ತಮಿಳುನಾಡಿನಲ್ಲಿ ನಡೆದಿದ್ದು. ಒಬ್ಬ ಕಳ್ಳ ಎಟಿಎಂನಲ್ಲಿ ಕಳ್ಳತನ ಮಾಡೋಣ ಎಂದು ಹೋಗಿ ಎಟಿಎಂ ಬಾಕ್ಸ್ನಲ್ಲಿ ಸಿಕ್ಕಿಹಾಕಿಕೊಂಡ. ಈ ವಿಚಿತ್ರ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ. ಹಾಗೆ ಸಿಕ್ಕಿಹಾಕಿಕೊಂಡಾಗ ಎಟಿಎಂನಿಂದ ಒಂದು ಸೌಂಡ್ ಬಂದ ತಕ್ಷಣ ಸುತ್ತಮುತ್ತಲೂ ಇದ್ದವರೆಲ್ಲ ಬಂದು ಅವನನ್ನು ವಿಡಿಯೋಸ್ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಆದರೂ ಆ ಕಳ್ಳ ಮಾತ್ರ ಜಾಣತನದಿಂದ ಮಾಸ್ಕ್ ತೆಗೆದು ಫೇಸ್ ಕವರ್ ಮಾಡಿಕೊಳ್ಳೋಣ ಅಂತ ಅಂದುಕೊಂಡ. ಇನ್ನು ಏನು ಮಾಡಿದ್ರೂ ಲಾಭ ಇಲ್ಲ ಅಂತ ಆ ಮಾಸ್ಕ್ ಕೂಡ ತೆಗೆದುಹಾಕಿದ. ಇನ್ನು ಅಲ್ಲೇ ಇದ್ದ ಜನ ಅವನನ್ನು ಪೊಲೀಸರಿಗೆ ಒಪ್ಪಿಸಿದರು. ನಂಬರ್ ಹನ್ನೊಂದು. ರಿಪೋರ್ಟರ್ಸ್ ಜರ್ನಲಿಸ್ಟ್ ಜಾಬ್ಸ್ ಅಂದರೆ ಅಷ್ಟು ಈಸಿ ಆಗಿರಲ್ಲ. ಯಾಕೆಂದರೆ ರಿಪೋರ್ಟರ್ಸ್ ತುಂಬಾ ಪ್ರಮಾದಕರమైన ಪ್ಲೇಸಸ್ಗೆ ಹೋಗಿ ರಿಪೋರ್ಟ್ಸ್ ఇవ్వాల్సి వస్తుంది. ಇದು ಬಿಟ್ಟು ಅವರ ಕಾನ್ಸಂಟ್ರೇಷನ್ ಮೊತ್ತಂ ಕ್ಯಾಮೆರಾ ಮೇಲೆಯೇ ಇರುತ್ತದೆ. ರಿಪೋರ್ಟರ್ಸ್ ಮಾತಾಡುವಾಗ ಅವರ ಫೋಕಸ್ ಮೊತ್ತಂ ನ್ಯೂಸ್ ಮೇಲೆಯೇ ಇರುತ್ತೆ. ಅದಕ್ಕೆ వీళ్ళ చుట్టుపక్కల జరిగే ಇನ್ಸಿಡೆಂಟ್ಸ್ ಬಗ್ಗೆ ಅಷ್ಟಾಗಿ ಗಮನ ಹರಿಸಲ್ಲ.
ಇಲ್ಲಿ ನೋಡಿ, ಒಬ್ಬ ರಿಪೋರ್ಟರ್ ಕ್ಯಾಮೆರಾವನ್ನು ನೋಡುತ್ತಾ ಮಾತನಾಡುತ್ತಾ ರೋಡ್ ಪಕ್ಕಕ್ಕೆ ಬರ್ತಾನೆ. ಆಗ ಒಂದು ಬಸ್ ಫಾಸ್ಟ್ ಆಗಿ ಅವನ ಪಕ್ಕದಿಂದ ಹೋಗುತ್ತದೆ. ಆ ರಿಪೋರ್ಟರ್ ಮತ್ತು ಬಸ್ಗೆ ಮಧ್ಯ ದೂರ ಸ್ವಲ್ಪ ಡಿಸ್ಟೆನ್ಸ್ ಮಾತ್ರ, ಇಲ್ಲಾಂದ್ರೆ ಆ ಬಸ್ ಆ ರಿಪೋರ್ಟರ್ನನ್ನು ಹೊಡೆದು ಬಿಡ್ತಿತ್ತು. ನಂಬರ್ ಹನ್ನೆರಡು. ನೀವು ನೋಡುತ್ತಿರುವ ಈ ವಿಡಿಯೋ ಕ್ಲಿಪ್ನಲ್ಲಿ ಕೆಲವೊಂದಿಷ್ಟು ಜನ ಸಮುದ್ರದಲ್ಲಿ ಮೀನು ಹಿಡಿಯುವುದಕ್ಕೋಸ್ಕರ ಬೋಟ್ನಲ್ಲಿ ಬಂದಿದ್ದಾರೆ. ಆದರೆ ಅವರಿಗೆ ಗೊತ್ತಿಲ್ಲ ಅಲ್ಲಿ ಒಂದು ದೊಡ್ಡ ಪ್ರಮಾದ ಜರುಗುತ್ತದೆ ಅಂತ. ಅವರು ಬೋಟ್ನಲ್ಲಿ ಮೀನು ಹಿಡಿತಾ ಇರುವಾಗ ಎದುರುಗಡೆ ಇನ್ನೊಂದು ಶಿಪ್ ತುಂಬಾ ಫಾಸ್ಟ್ ಆಗಿ ಬರುತ್ತದೆ. ಆಗ ಅವರು ಭಯದಿಂದ ಏನ್ ಮಾಡೋದು అని తెలియక ವಾಟರ್ನಲ್ಲಿ ಜಂಪ್ ಮಾಡ್ತಾರೆ. ಆ ದೊಡ್ಡ ಶಿಪ್ ಡ್ರೈವ್ చేసేವಾಡು ಫೋನ್ ಮಾತನಾಡ್ತಾ ಈ ಮೀನು ಹಿಡಿತಾ ಇರೋರ ಬೋಟ್ ಮೇಲೇನೆ ಹತ್ತಿಸಿಬಿಟ್ಟಿದ್ದಾನೆ. ಪಾಪ, ಅವರ ಬ್ಯಾಡ್ ಲಕ್, ಮೀನು ಹಿಡಿಯೋಣ ಅಂತ ಬಂದ್ರೆ ಹೀಗಾಯಿತು. ಸ್ವಲ್ಪ ಮಿಸ್ ಆದ್ರೂ ಪ್ರಾಣನೇ ಹೋಗೋದಿತ್ತು.